ಸ್ವಯಂಚಾಲಿತ ಬಾಟಲ್ ಕ್ಲೀನಿಂಗ್ ಮತ್ತು ಕ್ರಿಮಿನಾಶಕ, ಅಕ್ಕಿ ತೂಕದ ತುಂಬುವ ಕ್ಯಾಪಿಂಗ್ ಪ್ಯಾಕೇಜಿಂಗ್ ಮೆಷಿನ್ ಲೈನ್. ಕಸ್ಟಮೈಸ್ ಮಾಡಿದ ಭರ್ತಿ ಮತ್ತು ತೂಕದ ಯಂತ್ರ, ಉನ್ನತ ಮಟ್ಟದ ಯಾಂತ್ರೀಕೃತಗೊಂಡ ಮತ್ತು ಕಾರ್ಮಿಕ ವೆಚ್ಚವನ್ನು ಉಳಿಸುವುದು. ಎಲ್ಲ ರೀತಿಯ ಕಣಗಳು ಮತ್ತು ಘನವಸ್ತುಗಳಿಗೆ ಸೂಕ್ತವಾಗಿದೆ. ಉತ್ಪನ್ನ ವಸ್ತುಗಳ ಪ್ರಕಾರ ಹೊಂದಿಕೊಳ್ಳುವ ಯಂತ್ರವಸ್ತುಗಳನ್ನು ಆಯ್ಕೆ ಮಾಡಬಹುದು. ವಸ್ತು ಕಾಣೆಯಾದಾಗ ಇದು ಡಿಸೆಲರೇಷನ್ ಲಿಫ್ಟಿಂಗ್ ಮೋಟಾರ್, ಸ್ವಯಂಚಾಲಿತ ಆಹಾರ ನಿಯಂತ್ರಣ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳುತ್ತದೆ. ತೂಕದ ಯಂತ್ರವು ಅಗತ್ಯವಿರುವ ನಿಖರತೆಯ ವ್ಯಾಪ್ತಿಯನ್ನು ಮೀರಿದಾಗ ಅಥವಾ ಕಡಿಮೆ ಇದ್ದರೆ ಅದನ್ನು ಸ್ವಯಂಚಾಲಿತವಾಗಿ ತೆಗೆದುಹಾಕಲಾಗುತ್ತದೆ. ಆಟೋ ಕ್ಯಾಪ್ ಲೋಡರ್ ಮತ್ತು ಆಟೋ ಕ್ಯಾಪ್ ಸ್ನ್ಯಾಪ್ ಸ್ಕ್ರೂಯಿಂಗ್ನೊಂದಿಗೆ ಸ್ವಯಂಚಾಲಿತ ಬಾಟಲ್ ಸ್ಕ್ರೂ ಕ್ಯಾಪಿಂಗ್ ಯಂತ್ರವು ಉತ್ಪಾದನೆಯನ್ನು ಪರಿಣಾಮಕಾರಿಯಾಗಿ ಸುಧಾರಿಸುತ್ತದೆ. ಪ್ಯಾಕೇಜಿಂಗ್ ಲೈನ್ನ ಕೊನೆಯಲ್ಲಿ ಸಂಗ್ರಾಹಕ ಯಂತ್ರವನ್ನು ಬಳಸಬಹುದೇ? ಕಾರ್ಮಿಕ ವೆಚ್ಚವನ್ನು ಉಳಿಸುವುದು, ಉತ್ಪಾದನಾ ಸಾಲಿನ ಯಾಂತ್ರೀಕೃತಗೊಂಡ ಸುಧಾರಣೆ.